ತಮ್ಮ ಜೀವನ ಉಜ್ವಲವಾಗಲಿ ಎಂಬುದೇ ನಮ್ಮೆಲ್ಲರ ಆಶಯ. ಇನ್ನು ಮುಂದೆಯೂ ಕೂಡ ನಿಮ್ಮ ಅಧ್ಯಕ್ಷೀಯ ನೆಲೆಯಲ್ಲಿ, ನಿಮ್ಮ ಟೀಮ್ನ ನೆಲೆಯಲ್ಲಿ ನಿಮ್ಮ ಈ ಸಪೋರ್ಟ್ ಅನ್ನೋದು ಮುಂದಿನ ವರ್ಷವೂ ಕೂಡ ಹೃದಯದ ಅಭಿಮಾನ ದ್ಯೋತಿಕವಾಯಿನಂಚಿನ
ಅದೇ ಅದೇ ಥರದಲ್ಲಿ ಚೈನ್ ರಿಟೈಲರ್ನಿಂದ ಬ ಬಂದಿರ್ಬೋದು. ಅದು ಕೂಡ ನಮ್ಮ ಬಂದ್ ಗಮನಕ್ಕೆ ಬಂದರೆ ಆದಷ್ಟು ಬೇಗ ಶೀಘ್ರವಾಗಿ ಪರಿಹಾರ ಮಾಡಲು ನಾವು ಪ್ರಯತ್ನಿಸುತ್ತೇವೆ. ನಾವು ಹೇಳುವ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಬೆಂಬಲ ಹಾಗೂ ಸಹಕಾರ ತುಂಬ ಅತ್ಯಗತ್ಯವಾಗಿದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಹೋಗ್ಬೇಕಾದ್ರೆ ಒಬ್ಬ ಸಾರಥಿ ಬೇಕು. ಆ ಸಾರಥಿಯಾಗಿ ಇದ್ದುಕೊಂಡು ಈ ಸಂಸ್ಥೆಯ ಜೊತೆಗೆ ಈ ಅಸೋ ಮಾತು ಕಡಿಮೆ, ಕೆಲಸದ ಜೊತೆಗೆ ನಿಮ್ಮ ಟೀಮ್ ಏನಂತ ಹೇಳಿ ನೀವೆಲ್ಲರೂ ಕೂಡ ತೋರಿಸ್ಬೇಕು ಎಂಬ ಪ್ರಮೋದ್ ಸರ್ ಅವರ ಮುಂದಿನ ಜೀವನ ಉಜ್ವಲವಾಗಲಿ, ಮಾಡುವಂತಹ ಕೆಲಸ ಕಾರ್ಯಗಳು ಯಶಸ್ವಿ ಆಗಲಿ. ಇನ್ನು
ಕೆಲವು ಬಾಧಕಗಳು ಕೂಡ ಆಗಿದೆ, ಆ, ಒಳ್ಳೆಯದು ಕೂಡ ಆಗಿದೆ, ಸ್ವಲ್ಪ ಕೆಟ್ಟದು ಕೂಡ ಆಗಿದೆ. ಅಂದ್ರೆ ಸೈಬರ್ ಕ್ರೈಮ್, ಬೇಕಾದಷ್ಟು ಹಣಕಾಸಿದ್ದು ಫ್ರಾಡ್ಗಳನ್ನು ದಿನಂಪ್ರತಿ ನಾವು ಈಗ ಮೊನ್ನೆ ಉದಯವಾಣಿ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ಅಥವಾ ಯಾವುದೇ ಪತ್ರಿಕೆ ಇರ್ಬೋದು, ಆ, ನೋಡಿದ್ರೆ ಮೊದಲೆಲ್ಲ ಕಳ್ತನ ಹೇಗೆ ಆಗ್ತಿತ್ತು, ಒಂದು ಮನೆಗೆ ಹೋಗಿ ಕಳ್ಳ ಬಾಗಿಲೆಲ್ಲ ಒಡೆದು ಆ ಗಾಡ್ರೇಜಿಂದ ಚಿನ್ನಾಭರಣವನ್ನು ಕದಿದು ಹಣವನ್ನು ದೋಚುವಂಥದ್ದಿತ್ತು. ಈಗ ಹಾಗೆ ಇಲ್ಲ, ಈಗ ವೆರಿ ಈಸಿ. ಆ, ಅದು ಯಾರ ಹತ್ರ ಒಳ್ಳೆ ವಿದ್ಯಾವಂತರು ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇರುವವರದೇ, ಯಾಕಂದ್ರೆ ದುಡ್ಡಿರುವುದು ಅವ್ರ ಹತ್ರನೇ. ಇಪ್ಪತ್ತೈದು ಲಕ್ಷ ಮೂವತ್ತಾರು ಲಕ್ಷ ಪೇಪರಲ್ಲಿ ಹೋಗ್ತದೆ ಅಂತ ನಾವು ನೋಡಿದ್ರೆ ಇವ್ರ ಹತ್ರ ದುಡ್ಡಿದ್ದದಕ್ಕೆ ಹೋಗಿದೆ ಅದು. ಸೊ ಅವ್ರು ಯಾವುದೋ ಒಂದು ಆಸೆ ಆಮಿಷವನ್ನೆಲ್ಲ ಒಡ್ಡಿಬಿಟ್ಟು ಮೊಬೈಲ್ ಮುಖೇನ ನಿಮ್ದು ಈ ಲಿಂಕ್ ಓಪನ್ ಮಾಡಿ, ಅದನ್ನ ಮಾಡಿ, ಇದನ್ನ ಮಾಡಿ ಅಂತ ಹೇಳಿದಾಗ ಅದನ್ನ ಕ್ಲಿಕ್ ಮಾಡಿ ಅದರಿಂದ ಹಣ ಕಳೆದುಕೊಳ್ಳುವಂಥದ್ದು ನೋಡಿದ್ದೇವೆ. ಸೊ ಈ ರೀತಿದ್ದು ಕೂಡ ಇದೆ. ಅದಲ್ಲದೆ ಬೇರೆ ಬೇರೆ ರೀತಿದ್ದು ಆ, ಆ, ತೊಂದರೆಗಳನ್ನ ಗಮನಿಸಿದ್ದೇವೆ ನಾವು. ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳು ಏಳರಲ್ಲಿ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಆಗಿದ್ದಾಗ ನಾವು ಆ, ಪೊಲೀಸರಿಗೆ ಹೆಚ್ಚಿನ ಫ್ರೆಂಡ್ಸ್ ಮೊಬೈಲ್ ರಿಟೇಲ್ ಶಾಪ್ನವರು. ನಾನು ಕಾರ್ಕಳದಲ್ಲಿದ್ದಾಗ ಇಲ್ಲಿ ಒಬ್ರು ಇದ್ರು, ನಮ್ಮ ಎಲ್ಲಿದ್ದಾರೆ, ಆಮೇಲೆ ವಿನೋದ್ ಕಿಣಿ ಅಂತ ಇದ್ರು. ಆ ಸೊ ನಾವು ಅವ್ರ ಹತ್ರನೇ ಎಲ್ಲ ಮೊಬೈಲ್ ಇದ್ದು ರೀಚಾರ್ಜ್ ಮಾಡಿಸೋದಿಲ್ಲ. ಅದರ ಒಟ್ಟಿಗೆ ನಮ್ಮ ಪೊಲೀಸಿಗೆ ಕೂಡ ಆಗ ಮೊಬೈಲ್ನ ಬಗ್ಗೆ ಸಾಕಷ್ಟು ಗೊತ್ತಿರಲಿಲ್ಲ. ಇಲ್ಲಿ ಉಡುಪಿಯಲ್ಲಿ ಸುಹಾಸ್ ಈಗ ಶ್ರೀಲಂಕಾಕ್ಕೆ ಹೋಗಿದ್ದಾರೆ ಅವರು. ನಾವು ಆಪಲ್ ಮೊಬೈಲ್ ಅನ್ನು ಹೇಗೆ ಓಪನ್ ಮಾಡೋದು, ಯಾರಾದ್ರೂ ಒಂದು ಆರೋಪಿ ಹತ್ರ ಮೊಬೈಲ್ ಸಿಕ್ಕಿದಾಗ ಅದನ್ನೆಲ್ಲ ಓಪನ್ ಮಾಡಬೇಕಾದ್ರೆ ನಾವು ನಿಮ್ಮಂತ ಯಾರು ರಿಟೇಲ್ ಶಾಪ್ನವರು ಇದ್ದೀರಿ ಅವರನ್ನ ಕರೆಸಿಬಿಟ್ಟು ಇದು ಹೇಗೆ ಮಾರಾಯ ಓಪನ್ ಮಾಡೋದು, ಇದರ ಪಾಸ್ವರ್ಡ್ ಅದು ಹೀಗೆ ಸರ್ ಹಾಗೆ ಸರ್ ಅಂತೆಲ್ಲ ಹೇಳಿಬಿಟ್ಟು ನಮಗೆ ಅಪರಾಧವನ್ನ ಪತ್ತೆ ಮಾಡೋದ್ರಲ್ಲಿ ಕೂಡ ಮೊಬೈಲ್ ಅಂಗಡಿಯವರು ಸಹಾಯ ಮಾಡ್ತಾ ಇದ್ರು.
ಇದರಿಂದ ಸಾಕಷ್ಟು ಕೇಸ್ಗಳು ಕೂಡ ಪತ್ತೆ ಆಗಿದೆ. ಇಂದಿನ ಇದರಲ್ಲಿ I T act ಅಂತ ಇದೆ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ನೀವು ದಿನನಿತ್ಯ ಟಿವಿಯನ್ನೆಲ್ಲ ಗಮನಿಸ್ತಾ ಇದ್ರೆ ಪ್ರತಿಯೊಂದು ಇದರಲ್ಲಿ ಕೂಡ ಮೊಬೈಲ್ ಇನ್ವಾಲ್ವ್ಮೆಂಟ್ ಉಂಟು. ಹಿಂದೆ ತಲ್ವಾರ್, ಚೂರಿ ಅದರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇತ್ತು. ಬಟ್ ಈಗ ಪ್ರತಿಯೊಂದು ಕೇಸ್ಗಳಲ್ಲಿ ಆ ಒಂದು ಮೊಬೈಲ್ ಸೀಸ್ ಮಾಡಿದ್ರಂತೆ, ಆ ಒಂದು ಡೇಟಾ ರಿಟ್ರೈವ್ ಮಾಡಿದ್ರಂತೆ, ಡಿಲೀಟ್ ಮಾಡಿದ್ರೆ ಕೂಡ ಎಫ್ ಎಸ್ ಎಲ್ಗೆ ಕಳಿಸಿ ಅದನ್ನೆಲ್ಲ ವಾಪಸ್ ನೋಡಿದ್ರಂತೆ ಮಾರಾಯ ಅಂತೆಲ್ಲ ಹೇಳಿಬಿಟ್ಟು ಆ ರೀತಿ ಇದು. ಆಮೇಲೆ ಈಗ ಪೊಲೀಸ್ ಸ್ಟೇಷನ್ಗೆ ಯಾರಾದರೂ ನಮ್ಮ ಹತ್ರ ಆ, ನಾವು ಎಂಕ್ವೈರಿಗೆ ಅಂತ ಕರೆಸಿದ್ರೆ ಅವ ಫಸ್ಟ್ ಬರಬೇಕಾದ್ರೆ ಮೊಬೈಲಲ್ಲಿ ಎಂತೆಲ್ಲ ಸೀಕ್ರೆಟ್ಸ್ ಉಂಟು ಅದನ್ನೆಲ್ಲ ಡಿಲೀಟ್ ಮಾಡಿಯೇ ಬರುದು, ಯಾಕಂದ್ರೆ ಪೊಲೀಸ್ನವರೆಲ್ಲ ಅದನ್ನು ಚೆಕ್ ಮಾಡ್ತಾರೆ ಅಂತೆಲ್ಲ ಹೇಳಿಬಿಟ್ಟು. ಸೊ ಈ ರೀತಿ ಸಾಕಷ್ಟು ಆ, ರೀತಿಯಲ್ಲಿ ಮೊಬೈಲ್ನಿಂದ ಬೇರೆ ಬೇರೆ ರೀತಿದ್ದು ಬದಲಾವಣೆಗಳು ಆಗಿದೆ. ನಮಗೆ ಪೊಲೀಸರಿಗೆ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಕೂಡ ಸಾಕಷ್ಟು ಮೊಬೈಲ್ ಸಹಕಾರ ಮಾಡಿದೆ. ಅದರ ಜೊತೆಗೆ ನೀವು ರಿಟೇಲ್ ಶಾಪ್ನವರು ಕೂಡ ಒಳ್ಳೆಯ ರೀತಿಯಲ್ಲಿ ನಮಗೆ ಸ್ಪಂದನೆ ಮಾಡಿದ್ದಕ್ಕೆ ಬಹುಶಃ ಒಂದು ಆ, ಸುಭದ್ರವಾದಂಥ ಒಂದು ವ್ಯವಸ್ಥಿತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಾವು ಯೂನಿಫಾರ್ಮ್ ಹಾಕಿದ ಪೊಲೀಸರಾದ್ರೆ ನೀವೊಂದು ಸ ಈ ಎಂತ ಹೇಳ್ತಾರೆ ಸೈಬರ್ ಕ್ರೈಮ್ ಪೊಲೀಸ್ನವರು ಇದ್ದಾಗೆ ನಮಗೆ ಸಹಕಾರ ಮಾಡಲಿಕ್ಕೆ. ಈಗೆಲ್ಲ ಬಹುಶಃ ಪೊಲೀಸಲ್ಲಿ ಬೇಕಾದಷ್ಟು ಸೈಬರ್ ಕ್ರೈಮ್, ಮೊಬೈಲ್ ಫೊರೆನ್ಸಿಕ್ಸ್ ಅಂತ ಬೇ- ಬೇರೆ ಬೇರೆ ವಿಂಗ್ಗಳು ಬಂದಿದೆ. ಅದಕ್ಕೋಸ್ಕರ ಸ್ಪೆಷಲ್ ರಿಕ್ರೂಟ್ಮೆಂಟ್ಸ್ ಎಲ್ಲ ಆಗ್ತಾ ಉಂಟು. ಸೊ ಒಂದು ಒಳ್ಳೆಯ ರೀತಿಯ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ನಿಮ್ಮದು ಬಹುಶಃ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.